ಸಾಹೇಬ್ರೆ, ಛಿ ಛಿ ಛಿ, ಏನ್ ಸಾಹೇಬ್ರೆ ನೀವು ಹೆಣ್ಮಕ್ಳಿರೋ ರೂಮಲ್ಲಿ?
ಹಾ, ಹೆಣ್ಮಕ್ಳಿರೋ ಮನೆ ಅಂತ ಹೇಳಿ ಸ್ನಾನಕ್ಕೆ ಪ್ಯಾಂಟು ಶರ್ಟ್ ಹಾಕೊಂಡೇ ಹೋಗ್ಬಿಡ್ತೀನಿ ಬಾ. ಅಲ್ಲ, ಬರೋದಕ್ಕಿಂತ ಮುಂಚೆ ಡೋರ್ ನಾಕ್ ಮಾಡಿ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಂಗೆ?
ಇಷ್ಟೊತ್ತಾದ್ರೂ ಶರ್ಟ್ ಹಾಕೊಳ್ದೆ ಮಾತಾಡ್ತಿದ್ದೀರಲ್ಲ, ಇದ್ಯಾವ ಸೆನ್ಸು?
ಓ, ಕರೆಕ್ಟ್ ಅಲ್ವಾ? ಥೂ, ನಾನೇ ಹಿಂಗಾಗ್ಬಿಟ್ಟೆ. ಏನು 120 ಕಿಲೋಮೀಟರ್ ಸ್ಪೀಡಲ್ಲಿ ಬಂದಲ್ಲ, ಏನು ವಿಚಾರ?
ಅದು ನಿಮ್ಗೊಂದು ಖುಷಿ ವಿಷಯ.
ನಿನ್ನಿಂದ ಖುಷಿ ನನಗೆ.
ಏನಾಗಂದ್ರೆ?
ಹಾಗಂದ್ರೆ ಏನಿಲ್ಲ, ವಿಷಯಕ್ಕೆ ಬಾ.
ನೋಡಿ, ನೀವು ಅರ್ಜೆಂಟಾಗಿ ನಂಗೆ ತಾಳಿ ಕಟ್ಟಬೇಕು.
ಒಂದ್ಸಲಿ ತಾಳಿ ಕಟ್ಟಿದ್ದಕ್ಕೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡು, ಇನ್ನೊಂದ್ಸಲ.
ಅಯ್ಯೋ ಸಾಹೇಬ್ರೆ, ಅದ್ ಹಾಗಲ್ಲ. ನಾನ್ ಲಕ್ಷ್ಮಕ್ಕನ್ ಜೊತೆ ಈಗಷ್ಟೇ ಫೋನಲ್ಲಿ ಮಾತಾಡ್ದೆ. ಮದ್ವೆ ಆಗಿ ಸರಿಯಾಗಿ 21 ದಿವ್ಸಕ್ಕೆ ಗಂಡು ಹೆಣ್ಣಿಗೆ ತಾಳಿ ಕಟ್ಟೋ ಶಾಸ್ತ್ರ. ಅಂದ್ರೆ ಕರಿಮಣಿ ಶಾಸ್ತ್ರ ಮಾಡ್ಬೇಕಂತೆ. ಯಾರ್ ಕಣ್ಗೂ ಕಾಣ್ದೆ ನಾವಿಬ್ರು ಮದ್ವೆ ಆಗಿರೋದಕ್ಕೆ ತಾನೆ ಅಂಜನಾ ಅವರು ಇನ್ನ ಅದೇ ಅಟ್ಯಾಚ್ಮೆಂಟ್ ಅಲ್ಲಿ ಇರೋದು. ಈ ಸಾರಿ ಅಂಜನಾ ಮೇಡಮ್ ಮುಂದೆನೆ ನನಗ್ ತಾಳಿ ಕಟ್ಬಿಡಿ. ಅವ್ರ ಕರುಳು ಚುರುಕ್ ಅನ್ಬಿಡ್ಬೇಕು ಹಾಗೆ. ಆಗ ಅಂಜನಾ ಮೇಡಮ್ ನಿಜವಾಗ್ಲೂ ಬೇರೆಯವ್ರನ್ನ ಮದ್ವೆ ಆಗ್ತಾರೆ.
ಐಡಿಯಾ ಬೊಂಬಟಾಗೆ ಇದೆ. ಒಂದು ಕೆಲಸ ಮಾಡ್ತೀನಿ, ನಾನು ಈಗಲೇ ಹೋಗ್ಬಿಟ್ಟು ಚಿನ್ನದ ಅಂಗಡಿಗೆ ಡೂಪ್ಲಿಕೇಟ್ ಸರ ತಗೊಂಡ್ಬರ್ತೀನಿ.
ಡೂಪ್ಲಿಕೇಟು?
ಮದುವೆನೇ ಒರಿಜಿನಲ್ ಅಲ್ಲ, ಇನ್ನು ತಾಳಿ ಒರಿಜಿನಲ್ ಬೇಕಾ? ಸರಿ, ಯಾವುದೋ ಒಂದು ತರ್ತೀನಿ ಇರು. ನಾನು ಬರೋಷ್ಟರಲ್ಲಿ ಇದೆಯಲ್ಲ ಒಂದು ಮಣ ಸೀರೆ, ಅದ್ರಲ್ಲಿ ಯಾವ್ದಾರ ಒಂದು ಸೀರೆ ಉಟ್ಕೊಂಡು ರೆಡಿ ಆಗಿರೋ. ಹೇಯ್, ಆಗಾಗ ನಿನಗೂ ಬ್ರೈನು ವರ್ಕ್ ಆಗತ್ತೆ. ಗುಡ್ ಗುಡ್, ನಿನಗೆ ತಲೆ ಇದೆ ಅನ್ನೋದು ನನಗೆ ರಿಯಲೈಸ್ ಆಯಿತು.
ನಿನ್ನ ಜೊತೆ ನನ್ನ ಕತೆ.